ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಸ್ವಾತಿ ಕುತ್ತಿಗೆಯಲ್ಲಿರೋ ತಾಳಿಯನ್ನ ನೋಡ್ದಂತ ನಿತಿನ್, ಹಾಗಿದ್ರೆ ತಾಳಿನೇ ಕಿತ್ತು ಹಾಕ್ಬಿಟ್ರ ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಂಶಿ ಸ್ವಾತಿಯನ್ನ ತನ್ನ ಸ್ವಾರ್ಥಕ್ಕೋಸ್ಕರ ಮದುವೆ ಆಗ್ತಾರೆ. ಈ ಕಡೆ ಸ್ವಾತಿಗೆ ಸ್ವಲ್ಪ ಕೂಡ ಅವಕಾಶ ಕೊಡುವುದಿಲ್ಲ, ಮದುವೆ ಆಗೇ ಬಿಡ್ತಾರೆ. ಈ ಕಡೆ ಸ್ವಾತಿ ವಂಶಿಯನ್ನ ಪ್ರೀತಿ ಮಾಡಿ ಮದುವೆ ಆಗಿದ್ದಾಳೆ ಅನ್ನೋ ರೀತಿಯಲ್ಲಿ ಪೋಟ್ರಿ ಆಗತ್ತೆ. ವಂಶಿ ಮತ್ತೆ ಸ್ವಾತಿ ಮನೆಗೆ ಬರ್ತದ್ದಾಗೆ ಅದನ್ನ ನೋಡಿದಂಥ ಸ್ವಾತಿ ಅಮ್ಮ ಆಘಾತಕ್ಕೊಳಗಾಗ್ತಾರೆ. ತನ್ನ ಮಗಳು ಹೀರೋ ಅಂತ ಅನ್ಕೊಂಡು ಇಡೀ ಮನೆಗೆ ಕಾವಲು ಅಂತ ಅನ್ಕೊಂಡಿದ್ವಿ, ಗಂಡ ಹೋದ್ಮೇಲೆ ಆ ಸ್ಥಾನವನ್ನ ತುಂಬಿದಂಥ ಮಗಳು ಅಂತ ಅನ್ಕೊಂಡಿದ್ವಿ, ಆದ್ರೆ ಇವತ್ತು ಆ ನಂಬಿಕೆ ಮಗಳೇ ತಮಗೆ ಇಂಥ ಮೋಸ ಮಾಡ್ಬಿಟ್ಲಲ್ಲ ಅಂತ ಹೇಳಿ ಆಘಾತಕ್ಕೆ ಒಳಗಾಗ್ತಾರೆ. ಹಾಗಾಗಿ ಅವರನ್ನ ಹಾಸ್ಪಿಟಲೈಸ್ ಮಾಡಲಾಗತ್ತೆ. ಇತ್ತ ಕಡೆ ಅಕ್ಕ ಅಂತೂ ಫುಲ್ ಸಿಡಿದು ಹೋಗ್ತಿದ್ದಾರೆ. ಆದರೆ ಭಾವಂಗೆ ತುಂಬ ಚೆನ್ನಾಗಿ ಗೊತ್ತು ಸ್ವಾತಿ ತುಂಬ ಒಳ್ಳೆ ಹುಡುಗಿ ಅಂತ. ಆದರೆ ಇಲ್ಲಿ ಅಕ್ಕ ಮಾತ್ರ ತನ್ನ ತಂಗಿನ ಮನೆಗೆ ಕಾವಲು ಕಾಯ್ತಕ್ಕಂಥ ಒಂದು ಗಟ್ಟಿಗೆತ್ತಿ ಅಂತ ಅನ್ಕೊಂಡಿದ್ವಿ, ಅಪ್ಪನ ಒಂದು ಸ್ಥಾನನ ತಗೊಂಡ್ಕೊ ತೆಗೆದುಕೊಂಡಿದ್ಲು. ಆದರೆ ಇವತ್ತು ಅವಳಿಂದಾನೇ ಅಮ್ಮಂಗಿಂತ ಪರಿಸ್ಥಿತಿ ಬಂದ್ಬಿಡ್ತಲ್ಲ, ನಿಜಕ್ಕೂ ಅವಳು ಈ ರೀತಿ ಮೋಸ ಮಾಡ್ತಾಳೆ ಅಂತಾನೆ ಅನ್ಕೊಂಡಿರ್ಲಿಲ್ಲ. ಜಸ್ಟ್ ಒಂದು ತಿಂಗಳಾಗಿಲ್ಲ ಅವಳು ಪ್ರೀತಿ ಮಾಡಿದ ಹುಡುಗನ ಮೋಸ ಮಾಡ್ದ ಅಂತ ಅನ್ಕೊಂಡಿದ್ದೆ. ಒಂದೇ ತಿಂಗಳಲ್ಲಿ ಇನ್ನೊಂದು ಹುಡುಗನ ಮೇಲೆ ಪ್ರೀತಿ ಆಗೋದು ಅಂದರೆ ನಿಜಕ್ಕೂ ಅಸಹ್ಯ ಆಗ್ತದ. ಇವಳನ್ನ ನನ್ನ ತಂಗಿ ಅಂತಾನೆ ಅನ್ಕೊಳ್ಳೋದಕ್ಕೆ ಎಂಥ ಪಾಪದ ಕೆಲಸ ಮಾಡಿಬಿಟ್ಲು, ನನ್ನ ಅಮ್ಮನಿಗೆ ಇವತ್ತು ಈ ಪರಿಸ್ಥಿತಿ ಆಗೋದಕ್ಕೆ ಅವಳೇ ಕಾರಣ ಅಂತ ಹೇಳಿ ಅಕ್ಕ ಸ್ವಾತಿ ಮೇಲೆ ಕೆಂಡ ಕಾರ್ತಿದ್ದಾರೆ. ಆದರೆ ಇಲ್ಲಿ ಅವರ ಭಾವ ಮಾತ್ರ ಇಲ್ಲ, ನೀನು ಯಾಕೆ ಅಷ್ಟೊಂದೆಲ್ಲ ಬೈತಿದ್ಯಾ, ಅವಳು ಯಾವ ಪರಿಸ್ಥಿತಿಗೆ ಸಿಕ್ಬಿದ್ದಿದ್ಲೋ ಏನು, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ, ದಯವಿಟ್ಟು ಅವಳ ಬಗ್ಗೆ ಈ ರೀತಿ ಮಾತಾಡಬೇಡ ಅಂತ ಹೇಳ್ತಿದ್ದಾರೆ ಭಾವ ಕುಮಾರ. ಆದರೆ ಇಲ್ಲಿ ಅಕ್ಕ ಮಾತ್ರ ಅವಳ ಕೋಪನ ಕಡಿಮೆ ಮಾಡ್ಕೋತಾ ಇಲ್ಲ. ಸ್ವಾತಿ ಮೇಲೆ ಇರ್ತಕ್ಕಂಥ ಕೋಪ ಜಾಸ್ತಿ ಆಗ್ತಾನೆ ಇದೆ. ನೀವೇ ಈ ಮನೆ ಅಳಿಯ ಆಗಿದ್ಕೊಂಡು ಈ ಮನೆಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ರಿ, ಆದರೆ ಆ ಸ್ವಾತಿ ನೋಡಿದ್ರ ಸ್ವಾರ್ಥಿಯಾಗಿ ತನ್ನ ಮದುವೆ ಮಾಡಿಕೊಂಡು ಹೋಗೇ ಬಿಟ್ಲು. ಈಗ ತಾನೇ ಪ್ರೀತಿಗೆ ಆಪ್ರೇಷನ್ ಆಗಿದೆ, ಅಂಥದ್ರಲ್ಲಿ ಯಾವ ರೀತಿ ತಂದನ್ನ ನೋಡ್ಕೊಂಡು ಹೋಗ್ಬಿಟ್ಲು ನೋಡಿ. ಅವಳು ಏನಾದರೂ ಬಂದರೆ ಖಂಡಿತವಾಗ್ಲೂ ನಾನಂತೂ ಇಲ್ಲಿ ಸುಮ್ಮನಿರೋದಿಲ್ಲ ಅಂತ ಹೇಳ್ತಾರ. ಆದರೆ ಇಲ್ಲಿ ಕುಮಾರ್ ಅವ್ರ ಮನಸ್ಸಿಗೆ ತುಂಬಾ ಬೇಜಾರಾಗ್ತದೆ. ಸ್ವಾತಿ, ನೀನು ನಿಜವಾಗ್ಲೂ ತುಂಬ ಒಳ್ಳೆ ಹುಡುಗಿ ಅಮ್ಮ, ನಿಜವಾಗ್ಲೂ ನಾನು ಅಳಿಯ ಆಗಿ ಒಳ್ಳೇದು ಮಾಡಿದ್ದಕ್ಕಿಂತ ತೊಂದರೆ ಕೊಟ್ಟಿದ್ದೆ ಜಾಸ್ತಿ, ಆದರೆ ನೀನು ಎಲ್ಲವನ್ನ ಕೂಡ ಸರಿದೂಗಿಸ್ಕೊಂಡು ಹೋದ. ಅದೇ ಇವತ್ತು ನೀನು ಆಗಿರ್ತಕ್ಕಂಥ ಈ ಒಂದು ಮದುವೆ ಎಲ್ಲರೂ ಕೂಡ ನಿನ್ನ ವಿರುದ್ಧವಾಗಿ ನಿಂತ್ಕೊಳ್ಳೋ ಹಾಗೆ ಮಾಡಿಬಿಡ್ತಲ್ಲ, ಯಾಕಿಂತ ಕೆಲಸ ಮಾಡಿಬಿಟ್ಟೆ ಸ್ವಾತಿ ನೀನು ಅಂತ ಮನಸ್ಸಲ್ಲೇ ಅಂದ್ಕೊಂಡು ಬೇಜಾರು ಮಾಡ್ಕೋತಿದ್ದಾರೆ. ಇತ್ತ ಕಡೆ ಪ್ರೀತಿ ತನ್ನ ಅಮ್ಮನ ಜೊತೆ ಮಾತಾಡಬೇಕು, ಅಮ್ಮ ಹುಷಾರಾದ್ರ ಅಜ್ಜಿ ಅಂತ ಅಜ್ಜಿನ ಪ್ರಶ್ನೆ ಮಾಡ್ತಿದ್ದಾಳೆ. ಇತ್ತ ಕಡೆ ತಂಗಿ ಕೂಡ, ಎರಡನೇ ತಂಗಿ ಅಕ್ಕ ಈ ರೀತಿ ಮಾಡಬಾರ್ದಿತ್ತು, ಸ್ವಾತಿ ಅಕ್ಕ ಈ ರೀತಿ ಮೋಸ ಮಾಡ್ತಾಳೆ ಅಂತ ಗೊತ್ತಿರಲಿಲ್ಲ, ಯಾವ ರೀತಿ ಮದುವೆ ಆಗಿ ಬಂದು ನಮಗೆ ಮೋಸ ಮಾಡಿಬಿಟ್ಲು, ನಿಜವಾಗ್ಲೂ ನನ್ಗೆ ಅವಳ ಬಗ್ಗೆ ತುಂಬ ಸಿಟ್ಟು ಬರ್ತದೆ, ಇವತ್ತು ಅಮ್ಮಂಗೆ ಈ ರೀತಿ ಆಗೋದಕ್ಕೆ ಕಾರಣನೇ ಅವಳು ಅಂತ ಹೇಳ್ತಿದ್ರೆ ಯಾಕ್ರೆ ಸ್ವಾತಿನ ಬೈತಿದ್ರ, ಪಾಪ ಅವಳು ಏನು ಮಾಡ್ತಾಳೆ, ಅವಳು ಕೂಡ ಅಮ್ಮ ಹಿಂಗೆ ಇದ ಈ ರೀತಿ ಆಗಿದೆ ಅಂತ ಬೇಜಾರು ಮಾಡ್ಕೊಂಡ್ಲಲ್ವಾ, ಏನೋ ಪರಿಸ್ಥಿತಿ ಇರ್ಬೋದು ಅಂತ ಅಜ್ಜಿ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅಮ್ಮ ಹೇಗಿದ್ದಾರೆ ಅಂತ ಕಾಲ್ ಮಾಡಿ ಕೇಳಕ್ಕ ಅಂತ ಹೇಳಿ ಪ್ರೀತಿ ಹೇಳೋದಕ್ಕೆ ಇಲ್ಲಿ ಅಜ್ಜಿನೇ ಸ್ವಾತಿ ಸ್ವಾತಿ ಅಕ್ಕನಿಗೆ ಕಾಲ್ ಮಾಡ್ತಾರೆ. ಹಾಸ್ಪಿಟಲಲ್ಲಿ ಕಾಲ್ ರಿಸೀವ್ ಮಾಡ್ದಂತಹ ಸ್ವಾತಿ ಅಕ್ಕ, ಅಮ್ಮ ಈಗ ತಾನೇ ಹುಷಾರಾಗ್ತಿದ್ದಾರೆ, ಅಮ್ಮಂಗೆ ಲೋ ಬಿ ಪಿ ಆಗಿತ್ತಂತೆ, ಹುಷಾರಾದರೆ ನಾಳೆನೇ ಡಿಸ್ಚಾರ್ಜ್ ಮಾಡ್ಬೋದು ಅಂತ ಹೇಳಿದ್ದಾರೆ, ಅಮ್ಮ ಆರಾಮಾಗೇ ಇದ್ದಾರೆ ಅಂತ ಹೇಳ್ತಾರೆ. ನಂತರ ಅಕ್ಕ, ಆ ಸ್ವಾತಿ ಬಂದರೆ ನೀನು ಗಲಾಟೆ ಎಲ್ಲ ಮಾಡೋಕ್ಕೆ ಹೋಗಬೇಡ ಅಕ್ಕ, ಅದು ಹಾಸ್ಪಿಟಲ್ಲು ಆಮೇಲೆ ಒಂದೋಗಿ ಮತ್ತೊಂದು ಆಗ್ಬಿಡತ್ತೆ ಅಂತ ಹೇಳಿ ಎರಡನೇ ತಂಗಿ ಹೇಳಿದಾಗ, ಹೌದೌದು ಅವಳೇನಾರು ಬಂದ್ರಂತೂ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ಏನು ಅನ್ಕೊಂಡಿದ್ದಾಳೆ ಅವಳು, ಇವತ್ತು ನಮಗೆ ಈ ಪರಿಸ್ಥಿತಿ ಆಗೋದಕ್ಕೆ ಕಾರಣನೇ ಅವಳು, ನನ್ನಮ್ಮ ಇವತ್ತು ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂದರೆ ಅದಕ್ಕೆಲ್ಲ ಅವಳೇ ಕಾರಣ, ಅವಳನ್ನಂತೂ ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಅಜ್ಜಿ ಯಾಕ್ರೆ ಪಾಪ ಸ್ವಾತಿ ಬಗ್ಗೆ ಆ ರೀತಿ ಮಾತಾಡ್ತಿದ್ರ, ಅವಳು ಕೂಡ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ, ಅಮ್ಮನ್ನ ನೋಡೋದಕ್ಕೆ ಅಂತ ಇಲ್ಲಿ ತನಕ ಬಂದಿದ್ಲು ಅಂತ ಹೇಳಿದಾಗ ಅಜ್ಜಿ ನೀನು ಸುಮ್ಮನೆ ಇರ್ತೀಯ, ನನ್ನ ಹತ್ರ ಬೈಸ್ಕೋಬೇಡ, ಅವಳು ಏನಾದರೂ ಬಂದರೆ ಅವಳಿಗಂತೂ ಹೊಡೆದು ಇಲ್ಲಿಂದ ಕಳಿಸ್ತೀನಿ ಅಂತ ಹೇಳಿ ಅಕ್ಕ ಕಾಲ್ ಕಟ್ ಮಾಡ್ತಾರೆ. ನಂತರ ಗಂಡ ಕೂಡ ಯಾಕೆ ರೀತಿಯೆಲ್ಲ ಮಾತಾಡ್ತಿದ್ಯಾ, ಪಾಪ ಅವಳು ಏನು ಮಾಡ್ತಾಳೆ ಅಂದಾಗ ಸುಮ್ಮನೆ ಈಗ ಅಜ್ಜಿ ಗ್ರಹಚಾರ ಬಿಡಿಸಿದ್ದೀನಿ, ಆಮೇಲೆ ನಿಮ್ಮ ಗ್ರಹಚಾರ ಬಿಡಿಸ್ಬೇಕಾಗತ್ತೆ ನಾನು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಕುಮಾರ್ ಅವ್ರಿಗೆ ತುಂಬ ಅಂದರೆ ತುಂಬ ಬೇಜಾರಾಗತ್ತೆ. ಈ ಕಡೆ ಸ್ವಾತಿ ನಿತಿನ್ಗೆ ಸಿಕ್ಕಿದಾಳೆ. ಜೊತೆಗೆ ಸ್ವಾತಿ ಮುಂದೆ ನಿತಿನ್ ಆಗಿದ್ದು ಎಲ್ಲವನ್ನ ಕೂಡ ಹೇಳಿದ್ದಾರೆ. ಅಮ್ಮ ಮತ್ತೆ ಮಾವ ಮೋಸ ಮಾಡಿಬಿಟ್ರು, ಆ ರಾಗಿಣಿನ ನಂಬಿದ್ದೆ, ಆದರೆ ಅವಳು ಕೂಡ ದ್ರೋಹ ಮಾಡಿಬಿಟ್ಲು, ಆದರೆ ನಾನು ಕೊನೆಗೂ ಅವಳನ್ನು ಮದುವೆ ಆಗಿಲ್ಲ, ಈಗ ನನ್ನ ನಿನ್ನ ಪ್ರೀತಿನ ನಾನು ಒಂದು ಮಾಡಲೇಬೇಕು, ಒಂದಾಗಲೇಬೇಕು, ನನ್ನ ನಿನ್ನ ಪ್ರೀತಿ ಯಾವುದೇ ಕಾರಣಕ್ಕೂ ಯಾರೂ ಕೂಡ ದೂರ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಸ್ವಾತಿ ಹತ್ರ ಕನ್ವರ್ಸ್ ಮಾಡ್ಕೋತಿದ್ದಾರೆ. ಈ ಕಡೆ ಸ್ವಾತಿಗೂ ಕೂಡ ನಿತಿನ್ ಪರಿಸ್ಥಿತಿ ಎಲ್ಲವೂ ಕೂಡ ಅರ್ಥ ಆಗಿದೆ. ಸಾವಿನ ದವಡೆಯಿಂದ ಪಾರಾಗಿ ಬಂದಿದ್ದಾನೆ ನನ್ನ ಗೆಳೆಯ, ದಯವಿಟ್ಟು ಸ್ವಾತಿ ಅರ್ಥ ಮಾಡ್ಕೋ, ನಿಜಕ್ಕೂ ಸಿಸ್ಟರ್ ನನ್ನ ಫ್ರೆಂಡು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ನಿತಿನ್ ಸ್ನೇಹಿತ ಕೂಡ ಹೇಳ್ತಿದ್ದಾರೆ. ಆದರೆ ನನಗೇನು ಮಾಡಲಿ, ನನ್ನ ಮದುವೆ ಆಗಿಬಿಟ್ಟಿದೆ, ಮದುವೆ ಆದಮೇಲೆ ನಾನು ಹೇಗೆ ನಿಮ್ಮನ್ನು ಒಪ್ಕೊಳ್ಳಿ ಅಂತ ಸ್ವಾತಿ ಮನಸ್ಸಲ್ಲೇ ಅನ್ಕೋತಿದ್ದಾರೆ. ಈ ಕಡೆ ಯಾಕೆ ಸ್ವಾತಿ ಮಾತಾಡ್ತಿಲ್ಲ, ನನ್ನ ಮೇಲೆ ಸಿಟ್ಟು ಕೋಪ ಇದೆಯಾ, ನಿನ್ಗೆ ಎಷ್ಟೇ ಸಿಟ್ಟು ಕೋಪ ಇದ್ದರೂ ನನ್ನ ಕೆನ್ನೆಗೆ ಹೊಡೆದ್ಬಿಡು, ಖಂಡಿತ ನಾನು ಅದ್ರ ಬಗ್ಗೆ ಯಾವುದೇ ರೀತಿ ಪ್ರಶ್ನೆ ಮಾಡೋದಿಲ್ಲ, ನಾನು ಮಾಡಿದ ಪಾಪಕ್ಕೆ ಶಿಕ್ಷೆ ಅಂತ ಅನ್ಕೋತೀನಿ, ಮದುವೆ ಆದಮೇಲೂ ಕೂಡ ನೀನು ಎಷ್ಟೇ ಬೈದರೂ ಕೂಡ ನಾನು ನಿನ್ನ ಮೇಲೆ ಕೋಪ ಮಾಡ್ಕೊಳ್ಳೋದಿಲ್ಲ ಅಂತ ಕೂಡ ನಿತಿನ್ ಹೇಳ್ತಿದ್ದಾರೆ. ಯಾಕೆ ಮಾತಾಡ್ತಿಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾಗೇನೆ ಕುತ್ತಿಗೆಲಿದ್ದಂತಹ ತಾಳಿ ಹೊರಗಡೆ ಬರತ್ತೆ. ತಾಳಿನ ನೋಡದೆ ನಿಜಕ್ಕೂ ನಿತಿನ್ ಕುಸ್ತು ಹೋಗ್ಬಿಡ್ತಾರೆ. ಏನು ಸ್ವಾತಿ ಮದುವೆ ಆಗಿದ್ಯಾ ನೀನು ಅಂತಿದ್ದಾಗೆ ಸ್ವಾತಿಗೆ ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗೋದಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ವಂಶಿ ಕೂಡ ಬರ್ತಾರೆ. ವಂಶಿ ಕೂಡ ಬಂದಿದ್ದೆ, ಸ್ವಾತಿಯನ್ನ ನೋಡಿದ್ದೆ ಅಲ್ಲಿಗೆ ಬರ್ತಾರೆ. ಸ್ವಾತಿಯನ್ನ ನೋಡೋಕ್ಕಿಂತ ಹೆಚ್ಚಾಗಿ ಅವ್ರಿಗೆ ನಿತಿನ್ನ ಕಸಿನ್ ಬ್ರದರ್ ಆಗಿರ್ತಾರೆ. ಹಾಗಾಗಿ ಹಾಯ್ ನಿತಿನ್ ಅಂತ ಹೇಳಿ ಬರ್ತಾರೆ.
ಈಕೆ ನನ್ನ ವೈಫ್ ಅಂತ ಹೇಳಿ ವಂಶಿ ಪರಿಚಯ ಮಾಡಿಕೊಡ್ತಾರೆ. ನಿತಿನ್ಗೆ ಶಾಕ್ ಆಗುತ್ತೆ. ನಿತಿನ್ ನನ್ನ ಕಸಿನ್ ಬ್ರದರ್ ಅಂತ ಕೂಡ ಹೇಳಿ ಸ್ವಾತಿಗೆ ನಿತಿನ್ನ ಪರಿಚಯ ಮಾಡಿಕೊಡ್ತಾರೆ. ಈ ಕಡೆ ನಿತಿನ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ತಾನು ಪ್ರೀತಿ ಮಾಡಿದ ಹುಡುಗಿಯನ್ನ ತನ್ನ ಕಸಿನ್ ಬ್ರದರ್ ಮದುವೆ ಆಗಿದ್ದಾರೆ ಅಂತ ವಿಷಯವನ್ನ ಹೇಳೋಕ್ಕೂ ಕೂಡ ಮುಂದಾಗೋದಿಲ್ಲ. ಈ ಕಡೆ ಸ್ವಾತಿ, ನಿಜಕ್ಕೂ ನನ್ನ ಪ್ರೀತಿ ಮಾಡಿ ಮದುವೆ ಆಗಿದ್ದು, ನೀನೇನೋ ಹೇಳ್ದೆ ಕೇಳಿದೆ ಮದುವೆ ಆಗೋಕೆ ಹೋಗಿ ನಂತರ ನೀನು ಅಪ್ಪ ಅಮ್ಮನ್ನೇ ಬಿಟ್ಟು ಬಂದ್ಬಿಟ್ಟೆ, ಮದುವೆ ಆಗದೆ. ಆದರೆ ನಾನು ಹಾಗಲ್ಲ, ಸ್ವಾತಿ ನನ್ನ ತುಂಬ ಇಷ್ಟಪಡ್ತಾಯಿದ್ರು, ಹಾಗಾಗಿ ಅರ್ಜೆಂಟಲ್ಲಿ ನಾನು ಅವರು ಮದುವೆ ಆಗಬೇಕಾಯ್ತು ಅಂತ ವಂಶಿ ಹೇಳ್ತಾರೆ. ಈ ಕಡೆ ನಿತಿನ್ಗೆ ತುಂಬ ಶಾಕ್ ಆಗುತ್ತೆ, ಹೇಗಪ್ಪ ಇದು ಸ್ವಾತಿ ಅವರನ್ನ ಲವ್ ಮಾಡಿ ಮದುವೆ ಆಗೋದಕ್ಕೆ ಸಾಧ್ಯ ಅಂತ. ನಂತರ ಇಲ್ಲಿ ಸ್ವಾತಿ ನಾನು ಅಮ್ಮನ ನೋಡೋಕೆ ಹೋಗಬೇಕು ಅಂದಾಗ ಇಲ್ಲಿ ವಂಶಿ ಮತ್ತು ಸ್ವಾತಿ ನಡುವೆ ಒಂದಿಷ್ಟು ಗಲಾಟೆಗಳು ನಡೆಯುತ್ತೆ. ಬಟ್ ಅದು ಎಲ್ಲವನ್ನ ಕೂಡ ದೂರದಲ್ಲಿ ಕರ್ಕೊಂಡು ಹೋಗಿ ಮಾತನಾಡ್ತಾರೆ ವಂಶಿ. ನಂತರ ಇಲ್ಲಿ ನಿತಿನ್ಗೆ ಡೌಟ್ ಬರ್ತದೆ, ಏನಿದು, ಯಾಕೆ ಇವರಿಬ್ಬರು ಪ್ರೀತಿಸಿದ್ದಾರೆ, ಮದುವೆ ಆಗಿದ್ದಾರೆ ಅಂತಾರೆ, ಯಾಕೆ ಈ ರೀತಿ ಗಲಾಟೆ ಮಾಡ್ಕೋತಿರ್ಬೋದು ಅಂತ. ಅಷ್ಟರಲ್ಲಿ ಫ್ರೆಂಡ್ ನನಗೆ ಯಾಕೋ ಡೌಟ್ ಬರ್ತದೆ, ಬೆಂಗಳೂರಿಗೆ ಬಂದು ಒಂದು ವಾರ ಆಗಿಲ್ಲ ಸ್ವಾತಿ, ಒಂದು ವಾರದಲ್ಲಿ ಮದುವೆ ಪ್ರೀತಿ ಹೇಗೆ ಸಾಧ್ಯ ಇದೆಲ್ಲ, ಹೇಳ್ಬಿಡು ನಿತಿನ್ನ ನಿನ್ನ ಕಸಿನ್ಗೆ ಅಂದಾಗ, ಇಲ್ಲ ಇಲ್ಲ ನನ್ನ ಕಸಿನ್ ಮದುವೆ ಆಗಿರೋದು ಹೇಗೆ ಹೇಳಲಿಲ್ಲ, ಸಾಧ್ಯನೇ ಇಲ್ಲ ಅಂತ ಹೇಳಿ ನಿತಿನ್ ಹೇಳ್ತಾರೆ. ನಂತರ ಸ್ವಾತಿ ಅಮ್ಮನ ನೋಡಲೇಬೇಕು ಅಂತ ಹಠ ಮಾಡಿದಾಗ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಹೇಳಿ ವಂಶಿ ಆಕೆಯನ್ನು ಕರ್ಕೊಂಡು ಹೋಗೋದಕ್ಕೆ ಹೋಗ್ತಿದ್ದಾರೆ. ನಂತರ ನಿತಿನ್ನ ಕೂಡ ಮನೆಗೆ ಬರಲೇಬೇಕು ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಇದರ ನಡುವೆ ದಾರಿ ಮಧ್ಯದಲ್ಲಿ ಇಲ್ಲಿ ಸ್ವಾತಿ ಮುಖಾಂತರ ಅವರ ಭಾವನ ನಂಬರ್ ತೊಗೊಂಡು ಕುಮಾರ್ ಅವ್ರಿಗೆ ಕಾಲ್ ಮಾಡ್ತಾರೆ. ಇಲ್ಲಿ ವಂಶಿ ಕಾಲ್ ಮಾಡಿದ್ದೆ. ಇಲ್ಲಿ ಕುಮಾರ್ ಅವರು ಯಾವುದೇ ಕಾರಣಕ್ಕೂ ಇಲ್ಲಿ ಬರಬೇಡ ಸ್ವಾತಿ, ನೀನು ನೋಡಿದ್ರೆ ನಿಮ್ಮಕ್ಕ ಉರ್ದು ಹೋಗ್ಬಿಡ್ತಿದ್ದಾರೆ, ಅತ್ತೆಗೇನೂ ಆಗಿಲ್ಲ, ಆರಾಮಾಗಿದ್ದಾರೆ ಅಂತ ಹೇಳ್ತಾರೆ. ಈಕೆಯನ್ನು ಸುಮ್ಮನಿಸೋಕೆ ಆಗ್ತಾ ಆಗೋದಿಲ್ಲ, ದಯವಿಟ್ಟು ನೀವು ವಿಡಿಯೋ ಕಾಲಿಂಗಲ್ಲಿ ಅವ್ರ ಅಮ್ಮನ ತೋರಿಸ್ಬಿಡಿ ಅಂತ ಹೇಳಿ ವಂಶಿ ಹೇಳಿದಾಗ ಈ ಕಡೆ ವಿಡಿಯೋ ಕಾಲಿಂಗಲ್ಲಿ ಕುಮಾರ್ ಅವರು ಸ್ವಾತಿಗೆ ಅವರ ಅಮ್ಮನ್ನ ತೋರಿಸ್ತಿದ್ದಾರೆ. ಅಮ್ಮನ್ನ ನೋಡಿದೆ ತುಂಬ ಎಮೋಷ್ನಲ್ ಆಗ್ತಿದ್ದಾಳೆ ಸ್ವಾತಿ. ಆದರೆ ನಿಜಕ್ಕೂ ಕೂಡ ಸ್ವಾತಿಗೆ ಅಮ್ಮನ್ನ ಹತ್ರದಿಂದ ಹೋಗಿ ನೋಡ್ಲಿಕ್ಕೆ ಆಗ್ತಿಲ್ಲ. ತದನಂತರ ಬೆಳಗ್ಗೆ ಆಗ್ತಿದ್ದಾಗೆ ದೇವಸ್ಥಾನದ ಮುಂದೆ ಬಂದು ತನ್ನ ತಪ್ಪು ನಿರ್ಧಾರ ತಗೊಂಡ್ಬಿಟ್ಟ, ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಆಘಾತಕ್ಕೆ ಒಳಗಾಗಿದ್ದಾಳೆ. ಇಷ್ಟು ದಿನ ಹೀರೋ ಮಾತನ್ನ ಕೇಳ್ತದ, ಆದರೆ ಇವತ್ತು ಹೀರೋ ಮಾತನ್ನ ಬಿಟ್ಟು ನನ್ನ ನಿರ್ಧಾರವನ್ನ ತಗೊಂಡು ಇವತ್ತು ಇಷ್ಟೆಲ್ಲ ಅನುಭವಿಸ್ತಾ ಇದ್ದೀನಿ, ನಾನು ತಪ್ಪು ನಿರ್ಧಾರ ತಗೊಂಡೇನು ಅಂತ ಸ್ವಾತಿ ಅನ್ಕೋತಿದ್ದಾಗನೇ ಅಲ್ಲಿಗೆ ನಿತಿನ್ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದೆ, ನನಗೆ ಯಾಕೋ ನೀನು ಇಷ್ಟಪಟ್ಟು ಮದುವೆ ಆಗಿದೆಯಾ ಅನ್ನಿಸ್ತಿಲ್ಲ, ಯಾವುದೋ ಕಷ್ಟದ ಪರಿಸ್ಥಿತಿಯಲ್ಲಿ ನೀನು ಮದುವೆ ಆಗಿದೆಯಾ ಅಂತ ಅನ್ನಿಸ್ತದೆ, ದಯವಿಟ್ಟು ಏನು ವಿಷಯ ಹೇಳು ಅಂತ ಸ್ವಾತಿನ ಕೇಳ್ತಿದ್ದಾರೆ. ಬಟ್ ಸ್ವಾತಿ ಯಾವುದೇ ವಿಷಯವನ್ನ ಕೂಡ ಬಿಟ್ಕೊಡ್ತಿಲ್ಲ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಮರಿ.